ಅಂತ ಶಾಸಕರು ನಾವು ಹೆಚ್ಚಿನ ಬಲ ಕೊಟ್ಟು ಅವ್ರ ಅಧಿಕಾರ ಕೊಡಬೇಕಾಗಿ ನಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅಂತ ಶಾಸಕರು ನಾವು ಹೆಚ್ಚಿನ ಬಲ ಕೊಟ್ಟು ಅವ್ರ ಅಧಿಕಾರ ಕೊಡಬೇಕಾಗಿ ನಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನೀವು ಆಶೀರ್ವಾದ ಮಾಡೋದಕ್ಕೆ ಅವರು ಶಾಸಕರಾಗಿದ್ದಾರೆ. ನೀವು ಆಶೀರ್ವಾದ ಮಾಡೋದಕ್ಕೆ ಅವರು ಶಾಸಕರಾಗಿದ್ದಾರೆ. ನಿಮ್ಮ ಆಶೀರ್ವಾದ ಇದ್ರೆ ಮಂಜಣ್ಣ ಅಧಿಕಾರ ಜಾಸ್ತಿ ಆಗತ್ತೆ. ನಿಮ್ಮ ಆಶೀರ್ವಾದ ಇದ್ರೆ ಮಂಜಣ್ಣ ಅಧಿಕಾರ ಜಾಸ್ತಿ ಆಗತ್ತೆ. ಇನ್ನು ಬರೋ ಚುನಾವಣೆಗಳಲ್ಲಿ ಕೂಡ ನಿಮ್ಮ ಆಶೀರ್ವಾದ ಇರಬೇಕು. ಇನ್ನು ಬರೋ ಚುನಾವಣೆಗಳಲ್ಲಿ ಕೂಡ ನಿಮ್ಮ ಆಶೀರ್ವಾದ ಇರಬೇಕು. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕಪ್ಪಲಮಡುಗು ಪಂಚಾಯಿತಿ ಮೇಲ್ಮಹಸೂರು ಶಕ್ತಿಗಳ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದೀರಿ. ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಕಾರ್ಯದರ್ಶಿಯಾದ ನಲ್ಲೂರು ರಘುಪತಿ ರೆಡ್ಡಿನವರು ಮತ್ತು ಎಲ್ಲ ನಾಯಕರು ಸೇರಿ ಎಲ್ಲ ಪಂಚಾಯತಿಗಳಲ್ಲಿ ಆ ನಾಯಕರುಗಳು, ಆ ಊರಿನ ಗ್ರಾಮಸ್ಥರು, ಆ ಊರಿನ ದೊಡ್ಡವರು ಎಲ್ಲರನ್ನೂ ಕರ್ಕೊಂಬಂದು ಆ ಪೂಜೆ ಕಾರ್ಯಕ್ರಮ ಮಾಡಿ ಬಸ್ ಚಾಲನೆ ಮಾಡೋಕ್ಕೆ ನಮಗೆ ಹೇಳಿರ್ತಾರೆ. ಅದಕ್ಕೆ ನಾವು ಬಂದು ಎಲ್ಲ ತಾಲೂಕು ಇದು ಪಂಚಾಯತಿ ಎಲ್ಲ ಕಡೆ ಹೋಗಿ ಪೂಜೆ ಕಾರ್ಯಕ್ರಮ ಮಾಡಿ ಅವರ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಆರಾಮಾಗಿ ಆರಾಮ ಬರೋಕ್ಕೆ ನಾವು ಬಂದು ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿದ್ವಿ. ಅದೇ ರೀತಿ ನಮ್ಮ ಮಂಜಣ್ಣವರು, ಸಮೃದ್ಧಿ ಮಂಜಣ್ಣವರು ಹೋದ ಸಲ ಬಸ್ಸುಗಳು ಹಾಕಿದ್ರು, ಆವತ್ತೇ ಮಾತು ಕೊಟ್ಟಿದ್ರು. ನೆಕ್ಸ್ಟ್ ಇಯರ್ ಬರೋದ್ರಲ್ಲಿ ಹೋಗೋ ಕೂಡ ಭಕ್ತಾದಿಗಳಿಗೆ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡು ಬರಬೇಕು ಅಂತೇಳಿ ಆ ಬಸ್ಸುಗಳನ್ನು ಅದು ಉಚಿತವಾಗಿ ಹಾಕಿದ್ದಾರೆ. ಅದೇ ರೀತಿ ಹೇಳಿದಂತೆ ನಡ್ಕೊಂಡಿದ್ದಾರೆ ನಮ್ಮ ಮಂಜಣ್ಣವರು ಏನು ಹೇಳಿರೋ ಅದನ್ನು ನಮ್ಮ ಭಕ್ತಾದಿಗಳಿಗೆ ಈಡೇರಿಸ್ತಿದ್ದಾರೆ. ಅವ್ರಿಗೆ ನಮ್ಮ ಕಪ್ಪಲಮಡುಗು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ JDS ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಕಾಡೇನಹಳ್ಳಿ ನಾಗರಾಜನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವ್ರಿಗೆ ದೇವರು ಆಯುಸ್ಸು ಐಶ್ವರ್ಯ ಎಲ್ಲ ಕೊಟ್ಟು ನಿಮ್ಮ ಭಕ್ತಾದಿಗಳೆಲ್ಲ ದೇವರ ಹತ್ರ ಆಶೀರ್ವಾದ ಪಡ್ಕೊಂಡು ಅವ್ರಿಗೂ ಆಶೀರ್ವಾದ ಇರ್ಬೇಕಂತೇಳಿ ಹೇಳಕ್ಕೆ ಇವಾಗ ಇಷ್ಟಪಡ್ತೀನಿ. ಅದೇ ರೀತಿ ಇವಾಗ ಮುಂದಿನ ದಿನಗಳಲ್ಲಿ ಬರೋ ಚುನಾವಣೆಗಳಾಗಲಿ ಬರೀ ಇನ್ನು ಯಾವುದೇ ಇದಾದ್ರೂ ನಿಮ್ಮ ಆಶೀರ್ವಾದ ನಮ್ಮ ಮಂಜಣ್ಣ ಅವ್ರಿಗೆ ಇದೀಗ ಮಾಡಿದ್ದೀರಾ. ನೀವು ಆಶೀರ್ವಾದ ಮಾಡೋದಕ್ಕೆ ಅವರು ಶಾಸಕರಾಗಿದ್ದಾರೆ. ಅದೇ ರೀತಿ ಇನ್ನು ಬರೋ ಚುನಾವಣೆಗಳಲ್ಲಿ ಕೂಡ ನಿಮ್ಮ ಆಶೀರ್ವಾದ ಇರಬೇಕು. ನಿಮ್ಮ ಆಶೀರ್ವಾದ ಇದ್ದರೆ ಮಂಜಣ್ಣ ಅಧಿಕಾರ ಜಾಸ್ತಿ ಆಗುತ್ತೆ. ಅಧಿಕಾರ ಜಾಸ್ತಿ ಆದರೆ ನಮ್ಮ ಹಳ್ಳಿಗಳಲ್ಲಿ ಊರುಗಳಲ್ಲಿ ಎಲ್ಲ ಒಳ್ಳೆಯ ಕೆಲಸಗಳಾಗತ್ತೆ. ಅಂಥ ಶಾಸಕರು ನಾವು ಹೆಚ್ಚಿನ ಬಲ ಕೊಟ್ಟು ಅವ್ರ ಅಧಿಕಾರ ಕೊಡಬೇಕಾಗಿ ನಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅದೇ ರೀತಿ ಇವಾಗ ಸ್ವಲ್ಪ ಕೊರೋನಾ ಪ್ರಾಬ್ಲಮ್ ಇದೆ. ಆ ದೇವಸ್ಥಾನ ಹತ್ರ 3-4 ಸ್ಟೇಟ್ಗಳಿಂದ ಬರ್ತಾರೆ, ರಶ್ ಜಾಸ್ತಿ ಇರುತ್ತೆ. ಏನೇ ಪ್ರಾಬ್ಲಮ್ ಆಗ್ದಿರಾ ಆರಾಮಾಗಿ ಹೋಗಿ ಆರಾಮಾಗಿ ದೇವರ ದರ್ಶನ ಪಡ್ಕೊಂಡು ಎಲ್ಲ ನಮ್ಮ ಗ್ರಾಮ, ನಮ್ಮ ತಾಲೂಕು, ನಮ್ಮ ರಾಜ್ಯ ಎಲ್ಲರೂ ಚೆನ್ನಾಗಿರ್ಬೇಕಂತ ನೀವೆಲ್ಲರೂ ಆಶೀರ್ವಾದ ಮಾಡ್ಕೊಂಡು ಬರ್ತೀರಂತ ನಾವು ಕೋರ್ತೀರಿ. ಅದೇ ರೀತಿ ನೀವು ಆರಾಮಾಗಿ ಹೋಗಿ ಆರಾಮಾಗಿ ದರ್ಶನ ಮಾಡಿಕೊಂಡು ಆರಾಮಾಗಿ ಬನ್ನಿ. ಯಾವುದೇ ಪ್ರಾಬ್ಲಮ್ ಇಲ್ದಿರ, ಯಾವುದೇ ಗಲಾಟೆ ಮಾಡ್ಕೊಳ್ದಿರ ಒಂದು ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಎಲ್ಲರೂ ಆಶೀರ್ವಾದ ಮಾಡಿಕೊಂಡು ನೀವೆಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ಮಾಡ್ಬೇಕು ಅಂತೇಳಿ ಇವತ್ತು ಬಂದು ನಾನು ನಾಲ್ಕು ಮಾತು ಮಾತಾಡೋದಕ್ಕೆ ಓಂ ಶಕ್ತಿ.